ಅಲ್ಲ, ಮರು ಎಣಿಕೆ ಇವಾಗ ಆಗೋದ್ರಿಂದ ಒತ್ತಾಯ ಅಂತಂದ್ರೆ ಎಲ್ಲರಿಗೂ ಏನಾಗುತ್ತೋ ಮಾಲೂರು ತಾಲೂಕು ಜನಕ್ಕೆ ಒಳ್ಳೇದಾಗ್ಬೇಕಾದ್ರೆ ಇವಾಗ ಮತ್ತೆ ಏನು ಮರು ಎಣಿಕೆ ಆಗುತ್ತೆ ಅಂತ ಇದೆಯೋ ಅದು ಆಗುತ್ತೋ ಆಗಲ್ವೋ ಇನ್ನೂ ಗೊತ್ತಿಲ್ಲ.
ಅಭಿಪ್ರಾಯ ಏನು?
ಯಾಕಂದ್ರೆ ಕೋರ್ಟ್ ಏನ್ ಆದ್ರೆ ಒಳ್ಳೇದು, ಇಷ್ಟೆಲ್ಲ ಆಗ್ತಾ ಇದೆ ಅಂದ್ರೆ ಆದ್ರೆ ಒಳ್ಳೇದೇ.
ಅಲ್ಲ, ನಿಮ್ಮ ಅಭಿಪ್ರಾಯ ಏನು? ಆಗ್ಬೇಕು ಅಂತಾನೆ ಆಗ್ಬಾರ್ದು?
ಆದ್ರೆ ಒಂದು ಆಗ್ರಹ ಅಂತಲ್ಲ, ಆದ್ರೆ ಇವಾಗ ಕೋರ್ಟ್ಗೆ ನಾವು ಆಗ್ರಹ ಮಾಡೋದಕ್ಕಾಗಲ್ಲ.
ಆಗ್ರಹ ಆಗ್ರಹನ
ಅಲ್ಲ, ಇರೋ ಅನುಮಾನ ಕ್ಲಿಯರ್ ಆಗುತ್ತೆ.
ಕೋರ್ಟಲ್ಲಿ ಇವಾಗ ಏನು ಅನುಮಾನಗಳು ಕಂಡು ಬರ್ತಾ ಇದಾವೋ ಅದು ಆದ್ರೆ ಒಂಥರ ಕ್ಲಾರಿಟಿ ಬರುತ್ತೆ ಅನ್ನೋದು ಅಷ್ಟೇ. ಏನು ಬ್ಯಾಲೆಟ್ ಪೇಪರ್ಗಳು original xerox copy original copy court ಕೊಟ್ಟಿದ್ದಾರೆ. ಇಲ್ಲಿ ಇವ್ರ ಹತ್ರ ಒಂದು ಕಾಪಿ ಇರುತ್ತಲ್ವಾ, ಆ ಕಾಪಿಗಳು ಪ್ರೊಡ್ಯೂಸ್ ಮಾಡಿ ಅಂತ ಕೇಳಿದ್ದಾರೆ. ಆ ಕಾಪಿಗಳು ಇವ್ರ ಹತ್ರ ಇಲ್ಲಿ ಬಾಕ್ಸಲ್ಲಿ ಕಂಡು ಕಂಡು ಬಂದಿಲ್ಲ. ಹಾಗಾಗಿ ತಾಲೂಕು ಆಫೀಸಲ್ಲಿ ಅಲ್ಲೊಂದು ಬಾಕ್ಸ್ ಇದೆ, ಅಲ್ಲೇನಾದ್ರೂ ಇರ್ಬೋದೇನೋ ಅಂತ ಇನ್ನು ಇಲ್ಲಂತೂ ಸಿಗ್ಲಿಲ್ಲ. ಇನ್ನು ಮುಂದೆ ಏನು ನಿರ್ಣಯ ತಗೊಂತಾರೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಡಿ ಸಿ ಅವ್ರು ಏನು ಹೇಳ್ತಾರೋ ಅಲ್ಲಿ ಕೋರ್ಟ್ ಏನು ಆದೇಶ ಮಾಡ್ತಾರೋ ನೋಡ್ಬೇಕು.
ಅಲ್ಲ ಸರ್, ಸಿ ಇಲ್ಲ ಅಂತ ಹೇಳ್ತಾರೆ.
ಹೌದು, ಸಿ ಸಿ ಕ್ಯಾಮ್ರಾದು ಏನು ಸಿ ಡಿ ಇಲ್ಲಿ ಕೊಡಬೇಕಾಯ್ತು, ಆ ಸಿ ಡಿನೂ ಕಾಣಿಸಿಲ್ಲ ಇಲ್ಲಿ. ಬ್ಯಾಲೆಟ್ ಪೇಪರ್ ಜೆರಾಕ್ಸ್ ಕಾಪಿಗಳು ಇಲ್ಲಿ ಇರಬೇಕಾಯ್ತು, ಅದು ಇಲ್ಲಿ ಕಾಣಿಸಿಲ್ಲ. ಹಾಗಾಗಿ ಎಲ್ಲಿಟ್ಟಿದಾರೋ ಏನಂತ ಮತ್ತೇನಾದರೂ ಬೇರೆ ಕಡೆ ಎಲ್ಲಾದರೂ ಇಟ್ಟಿದಾರೋ ಸ್ಟ್ರಾಂಗ್ ರೂಮಲ್ಲಿ ಏನಂತ ನೋಡಬೇಕು.
ಅಲ್ಲ, ಸ್ಟ್ರಾಂಗ್ ರೂಮ್ ಇದೆ ಸರ್, ದೀಪಕ್ ಸರ್, ಲೋಗೋ ಕ್ರಾಸ್ ಇಟ್ಕೊಳ್ಳಿ.
ಇವ್ರೇನು ಅಲ್ಲ, ಇಲ್ಲಿ ಇಲ್ಲಿ ಅದು ಜೆರಾಕ್ಸ್ ಏನೋ ಅವಶ್ಯಕತೆ ಇಲ್ಲ, ನಾವು ಇಟ್ಕೊಂಡು ನಮಗೆ ಇವ್ರು ಕೊಟ್ಟಿಲ್ಲ ತಾಲೂಕು ಆಫೀಸಿಂದ. ಅಲ್ಲಿ ಏನು ಚುನಾವಣೆ ದಿವಸ ಕೊಡಬೇಕಾಗಿತ್ತು, ಒರಿಜಿನಲ್ ಕೊಟ್ಟಿದ್ದಾರೆ, ಒರಿಜಿನಲ್ ಆಲ್ರೆಡಿ ಕೋರ್ಟ್ ಪ್ರೊಡ್ಯೂಸ್ ಮಾಡಿದ್ದೀವಿ. ಜೆರಾಕ್ಸ್ ಕಾಪಿ ನಾವು ಏನು ಅವಶ್ಯಕತೆ ಇರಲ್ಲ, ಅದಕ್ಕಾಗಿ ನಾವು ಅಷ್ಟು ಸೀರಿಯಸ್ ಆಗಿ ಅದನ್ನು ಇಟ್ಕೊಂಡಿಲ್ಲ ನಾವು. ಅದು ಅಲ್ಲಿ ತಾಲೂಕು ಎಲ್ಲಿ ಚುನಾವಣೆ ಆಯಿತೋ ಅಲ್ಲೇ ತಾಲೂಕು ಆಫೀಸಲ್ಲಿ ಇರ್ಬೋದು, ಒಂದ್ಸರಿ ಚೆಕ್ ಮಾಡ್ತೀವಿ ಅಂತಂದರೆ. ಈಗೇನು ಇವಾಗ ಇಲ್ಲಿ ಸಿಗ್ಲಿಲ್ವಲ್ಲ, ಇದ್ರ ಮೇಲೆ ಏನು ಕ್ರಮ ತಗೊಂತಾರೋ ನೋಡಬೇಕು.
ಇದ್ರ ಸರ್ ಇದರಲ್ಲಿ
ಸರ್, ತಾವು ಕೂಡ ಅಭ್ಯರ್ಥಿ ಆಗಿದ್ದವರು, ಈ ಪ್ರಕರಣದಲ್ಲಿ ನಿಮ್ಗೇನ್ ಅನ್ಸುತ್ತೆ? ಅಕ್ರಮ ನಡೆದಿದೆ ಅನ್ಸುತ್ತಾ? ಅದು ತಪ್ಪು ನಡೆದಿದೆ ಅನ್ಸುತ್ತಾ?
ಇಲ್ಲ, ಈಗ ಚುನಾವಣೆಯಲ್ಲಿ ಇವಾಗ ಈ ಥರ ಆಗಿದೆ ಅನ್ನೋದು ಇವಾಗ ಮಾಹಿತಿ ಇರೋದು ಆಗಿ ಆಗಿರೋದ್ರಿಂದ, ಈಗಾಗಲೇ ಆಲ್ರೆಡಿ ಕೋರ್ಟಲ್ಲಿ ಇರೋದ್ರಿಂದ ಕೋರ್ಟ್ ಇವಾಗ ಅದ್ರ ಬಗ್ಗೆ ಏನು ಪರಿಶೀಲನೆ ಇವಾಗ ಈಗಾಗಲೇ ಪರಿಶೀಲನೆ ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ಕೇಳಿದೆ. ಹಾಗಾಗಿ ಏನಾಗಿದೆ ಏನಾಗಿಲ್ಲ ಅಂತ ಹೇಳೋದಕ್ಕೆ ಬರೋದಿಲ್ಲ. ಹಾಗಾಗಿ ಕೋರ್ಟಲ್ಲಿ ಇರೋದ್ರಿಂದ ಏನು ಮುಂದಿನ ದಿನಗಳಲ್ಲಿ ನಿರ್ಣಯ ಆಗುತ್ತೋ ನೋಡ್ಬೇಕು.
ಸರ್, ದೂರ್ ಕೊಟ್ಟಿರೋರು
ನಿಮ್ಮ ಆಕ್ಷೇಪಣೆ ಏನಾದ್ರು
ಸರ್ ಇದರಲ್ಲಿ ನಿಮ್ಮದೇನು ತಕರಾರು ಇರ್ಲಿಲ್ಲ,
ನೀವಲ್ಲ, ದೂರ್ ಕೊಟ್ಟಿರೋರು ನೀವಲ್ಲ.
ಇಲ್ಲ, ತಕರಾರು ಅಂತಂದ್ರೆ ಈಗ ಏನು ಸ್ವಲ್ಪ ಡೌಟ್ ಇದೆಯೋ ಅದನ್ನ ಆಲ್ರೆಡಿ ಒಬ್ರು ಇಟ್ಟಾಕಿ ಇವಾಗ ಅದು ಕೋರ್ಟಲ್ಲಿ ನಡೀತಾ ಇರೋದ್ರಿಂದ,
ತಕರಾರು ಆಕ್ಷೇಪಣೆ ಇಲ್ವಾ?
ತಕರಾರು ಅರ್ಜಿ ಇದೆ ಕೋರ್ಟಲ್ಲಿ
ತಕರಾರು ಅರ್ಜಿ ಇರೋದ್ರಿಂದ ನಮ್ಮನ್ನು ಕೂಡ ಪಾರ್ಟಿ ಮಾಡಿರೋದ್ರಿಂದ ನಮಗೂ ನೋಟಿಸ್ ಕೊಟ್ಟಿರೋದ್ರಿಂದ ಕಾನೂನು ರೀತಿಯಲ್ಲಿ ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಕೂಡ ಬಂದಿದ್ದೀವಿ.
ಬಂದಿದ್ದೀರಿ.
ದಾಖಲಾತಿಗಳು ಅವ್ರು ಹೇಳೋದೇನಂತಂದ್ರೆ ದಾಖಲಾತಿಗಳು ನಮ್ಮ ಇವಾಗ ಏನು ಹುಡುಕಿದ್ರು ಅದ್ರಲ್ಲಿ ಇಲ್ಲ. ಆದ್ರೆ ಜೆರಾಕ್ಸ್ ಕಾಪಿ ಏನು ಇಲ್ಲಿ ಇಟ್ಕೊಬೇಕಾಗಿತ್ತೋ ಏನೋ ಗೊತ್ತಿಲ್ಲ. ಒರಿಜಿನಲ್ ಕಾಪಿ ಅಂತೂ ನಾವು ಅವ್ರು ಕೊಟ್ಟಿದ್ವಿ, ಅದನ್ನ ಕೋರ್ಟ್ಗೆ ಆಲ್ರೆಡಿ ಕೊಟ್ಟಿದೀವಿ ನಾವು. ಇಲ್ಲಿ ನಮ್ಮ ಹತ್ರ ಇಲ್ಲ ಅಂತಂದ್ರೆ ಈಗ ಅಲ್ಲಿ ಡಿ ಸಿ ಅವ್ರು ಇಲ್ಲ, ಡಿ ಸಿ ಅವ್ರು ಒಳಗಡೆ ಹೋಗಿರೋದ್ರಿಂದ
ಅಲ್ಲ ಸರ್, ಅವ್ರು ಹೇಳ್ತಾ ಇರುವಂಥದ್ದು ಮಾಲೂರು ಜಿಲ್ಲಾ ಖಜಾನೆ, ಈ ತಾಲೂಕು ಖಜಾನೆಯಲ್ಲಿ ಇರ್ಬೋದು ಅಂತ.
ಅಲ್ಲಿರ್ಬೋದು ಗೊತ್ತಿಲ್ಲ.
ಅಲ್ಲಿ ಇಲ್ದಿದ್ರೆ ನೀವು ಹೇಳು.
ಅದು ಕೋರ್ಟು ಏನು ತೀರ್ಮಾನ ತಗೊಳುತ್ತೋ ನೋಡ್ಬೇಕು. ಈಗ ಇಲ್ಲಂತೂ ಇಲ್ಲ, ಅವರು ಲಾಕರಲ್ಲಿ ಇಟ್ಟಿರ್ಬೇಕೇನೋ ಒಂದ್ಸರಿ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ. ಅದ್ರ ಮೇಲೆ ಕೋರ್ಟ್ ಏನು ತೀರ್ಮಾನ ನಿರ್ಣಯ ಆಗುತ್ತೋ ಆಗುತ್ತೆ, ಇಲ್ಲಾಂದ್ರೆ ಕೋರ್ಟ್ ಕೋರ್ಟ್ ಏನಾದರೂ ಇದು ಮತ್ತೆ ಎಣಿಕೆ ಆಗಬೇಕು ಅಂತ ಆರ್ಡರ್ ಮಾಡಿದ್ರು ಮಾಡ್ಬೋದು.
ಕಂಪಲ್ಸರಿ ಇಟ್ಟಿರ್ಲೇಬೇಕಲ್ಲ ಸರ್.
ಅಲ್ಲ, ನಿಮ್ದು ಒತ್ತಾಯ ಇದೆಯಾ ಸರ್?
ಅಲ್ಲ, ಇಲ್ಲಿ ಯಾಕೆ ಇಟ್ಟಿಲ್ಲ ಅಂತ ಆಕ್ಷೇಪಣೆ ಇಲ್ಲಿ ಯಾಕೆ ಇಟ್ಟಿಲ್ಲ?
ಅಲ್ಲ, ಈಗ ಆಗತ್ತೆ.
ಯಾಕೆ ನಮಗೆ ಉಗ್ರಾಣ ಅಂದ್ರೆ ಇಲ್ಲೇ ಇರ್ಬೇಕು.
ಇವಾಗ ಯಾರು ರಿಟ್ ಯಾರು ರಿಟ್ ಹಾಕಿದಾರೋ, ಇವಾಗ ಅದ್ರ ಬಗ್ಗೆ ಏನು ಕಾನೂನು ಹೋರಾಟ ಮಾಡ್ತಾ ಇದಾರೋ, ಇವಾಗ ಅವರು ಅದ್ರ ಮುಖಾಂತರ ಯಾಕೆ ಇವಾಗ ಏನು ಡಿ ಸಿ ಇವಾಗ ಹೈಕೋರ್ಟ್ ಇವಾಗ ಕೋರ್ಟ್ ಏನು ಇವಾಗ ಆರ್ಡರ್ ಕೊಟ್ಟಿದೆ, ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡೋದಕ್ಕೆ ಆರ್ಡರ್ ಕೊಟ್ಟಿದೆ. ಅದು ಇವ್ರ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ. ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಡಿ ಸಿ ಅವ್ರು ಇವಾಗ ಅದು ವರದಿ ಕೊಡ್ತಾರಲ್ಲ, ಇಲ್ಲಿ ನಮ್ಮ ಹತ್ರ ಇಲ್ಲ ಅಂತ ಹೇಳ್ಬಿಟ್ಟು ವರದಿ ಕೊಡ್ತಾರೆ. ಅದ್ರ ಮೇಲೆ ಏನು ಕಾನೂನು ರೀತಿಯಲ್ಲಿ ಏನು ಕೋರ್ಟ್ ತೀರ್ಮಾನ ಮಾಡುತ್ತೋ ಅದ್ರ ಪ್ರಕಾರ.